ಆಟ ಬರ್ಲಿ.
ನೋಡ್ಲೆ ರಾಕೆಟ್ ಮಾಡ್ಯಾನ ರಾಕೆಟ್.
ನೋಡ್ಲ,
ನನ್ ಪೆನ್ ಕೊಡು.
ರಾಕೆಟ್ ರಾಕೆಟ್ ನೋಡು ರಾಕೆಟ್.
ನೋಡ ಅವ
ಏ, ನನ್ ಪೆನ್ ಕೊಡ, ಮೊನ್ನೆ ತಗೊಂಡಿದ್ದೆ.
ಏ ಹಂಗ ಮಾಡ್ಬೇಡಿ.
ತಗೊಳ್ಳಿ ನಿನ್ ಪೆನ್ನ.
ಇದು ನನ್ ಪೆನ್ ಮನ್ಯಾಗ ತಗೊಂಡಿದ್ದು ಹಾಕಿಲ್ಲ ಇದು.
ಏ ಸತ್ಯ.
ಯಾವ ಕುಲ್ ಹಾಕ್ಯಾರ ಅದ್ರ ನೋಡಿ ಇದ ಪೆನ್ನ.
ನೋಡಿಲ್ಲ, ಪೆನ್ ಯಾರಂತ ನೋಡಿ.
ಹೋಗ್ ಶಂಕ್ರ
ಶಂಕ್ರೆ ನೀನು ಒಬ್ಬರ ಏ
ಏ ಏ ಏ ಏ
ಮನ್ಯಾಗ ಒಂದು
ನೋಡ್ಲಲ್ಲ ಮಬ್ಬಾಡ್ ಸಿಕ್ಕ
ಮಾಡಕ್ ಮಾಡ್ಕೊಲಿ, ನೀ ಮಾಡ್ಕೊಲಿ.
ಏ, ನನಗ್ ಬರಂಗಿಲ್ಲ, ಮಾಡ್ಕೊಡು.
ಮಾಡ್ಕೊಡ್ಲ.
ಬರಂಗಿಲ್ಲ,
ಹಂಗ ತಡ ಮಾಡತ್ತೀರಿ.
ನನಗ್ ಬರಂಗಿಲ್ಲ, ಮಾಡ್ಕೊಡು.
ಏ ಟೀಚರ್ ಬರ್ತಾ ಸುಮ್ಕೊಂಡ್ರಲ್ಲ.
ಏನ್ ಮಾಡ್ತೀರಿ?
ಏನ್ರೋ ಇದು ಶಾಲಿ ಮಾಡಿರಿ?
ಸೌಂಡ್ ನೋಡ್ಲೆ ಮೊದಲ ನಂದ ಸೌಂಡ್.
ಏನ್ರೋ ಏನ್ರೋ ಬಾಯ್ ಮಾಡುದ್ ಹಂಗ? ಏನಾರ ಬಾಯ್ ಮಾಡೋದ್ ಸುಮ್ನೆ ಕುಂದ್ರ ಗೊತ್ತಾಕೈತಿಲ್ಲ ನಿಮ್ಗ? ನೀವ್ಯಾಕ್ ಮುಂದ್ ಕುಂತೀರೋ ಅಷ್ಟರು? ಅವ್ರನ್ನ ಸಣ್ಣ ಹುಡುಗರ್ ನೀನ್ ಕುಂದರ್ಸಿ. ಈ ಹೆದ್ ಹಿಂದ್ ಹೋಗ್ರಿ, ಹೋಗ್ರಿ ಎದ್ದಿಂದ.
ಬಂದರ್ಲಿ ಪಾ ಟೀಚರ್ ಬಂದರಲ್ಲಿ.
ಸುಮ್ನೆ ಕುಂದರಿ, ಅಟೆಂಡೆನ್ಸ್ ಹಾಕ್ತೀನಿ.
ಹಾ ರೀ ಟೀಚರ್.
ಜೋಕ್ಮಾರ, Shabbir,
Yes madam.
ಬಂದೇನ್ ಮೇಡಮ್.
ಶಂಕ್ರ್ಯ,
ಬಂದೆ ಮೇಡಮ್.
ಮಂಜ,
ಇಲ್ಲೇ ಅದೇನ್ರಿ ಮೇಡಮ್.
ಮಕ್ತುಮ,
ಏ ಬಂದೇನ್ರಿ ಮೇಡಮ್.
ರಾಜ್ಮಾ.
Yes madam.
ಒಂದ್ ಸ್ವಲ್ಪ ಧ್ವನಿ ಐತಿಲ್ಲ, ಜೋರ್ ಹೇಳ. ಜಾಫರ್,
ಬಂದೆ ಮೇಡಮ್.
ಸಾದಿಕ್.
ಸುಟ್ಟಿ ಮಾಡ್ಯಾನ್ರಿ ಮೇಡಮ್ ಇವತ್ತು.
ಸುಟ್ಟಿ ಮಾಡ್ಯಾನ?
ಹಾ
ಸೂಟಿ ಮಾಡ್ಯಾನ ಅಂತ ಹೇಳು, ಸುಟ್ಟಿ ಅಲ್ಲದ.
ಆ ಇದು ಅದು ಆತ್ ತಗೋರಿ ಮೇಡಮ್, ಅದ ನೋಡ್ರಿ.
ಹಾ, ಟೆಕ್ಸ್ಟ್ ಬುಕ್ ಯಾರ ಕಡೆ ಐತ್ರಿ? ಟೆಕ್ಸ್ಟ್ ಬುಕ್ ತೆಗೀರಿ.
ತಡ್ರಿ ಮೇಡಮ್, ತಂದಿಲ್ಲ ನೋಡ್ತೀನಿ ನಾ. ಐತ್ರಿ ಮೇಡಮ್ ನನ್ ಕಡೆ. ಬಾಟಿ ಚೀಲ ತಂದಿಲ್ಲ.
ಚಲೋನ ತಂದಿಲ್ಲ.
ಏ ಹೋಗ್ಲಿ ಮಬ್ಬಾಡ್ಸಿಕೆ ಅದಕ್ ಬಿಟ್ಟು ಬಂದಿ ಹೊಡ್ತಾ ತಿನ್ನಿ ಟೀಚರ್ ಕೈಲಿ. ನನ್ ತಗೋ ನನ್ ತಗೋ ನನ್ ತಗೋ ಆಮೇಲೆ ಹೇಳ.
ಏ ನಂಗ್ ಬೇಡ, ನೀನ ಕೊಡುದು ಟೆಕ್ಸ್ಟ್ ಬುಕ್ ನೀ ಕೊಡು.
ಟೀಚರ್, ನಾ ತಗೊಂಬಂದೇನ್ರಿ.
ಹ್ಮ್, ತೆಗೀರಿ.
ತಕೊಂಡೇನ್ರಿ ಟೀಚರ್.
ತಂದಿಲ್ಲ ಬುಕ್.
ಸುಮ್ಮನೆ ಮಾಡ್ತಾಳೆ ಹೊಡಿತಾಳೆ ಟೀಚರಿಗೆ.
ಏ ಶಂಕರೇ ಬಂದಿಲ್ಲ.
ಎದ್ ನಿಂದ್ರು ಮ್ಯಾಲ. ಇದೇನ್ ಓದೀಗ?
ಓದಾಕ ಬರುಲ್ರಿ.
ಓದಾಕ್ ಬರಂಗಿಲ್ಲ ಮತ್ ಶಾಲಿಗೆ ಎದಕ್ ಬರ್ತಿ? ಕತ್ತಿಗಾಕ್ ಬರ್ತೀಯನ ಶಾಲಿಗೆ?
ಕಲ್ಯಾಕ ಬಂದೇನ್ರಿ.
ಹಾ, ಮತ್ ಕಲ್ಯಾಕ್ ಬಂದ್ರ ಓದ. ಇಷ್ಟ ದಿನ ಏನ್ ಕಲ್ಸತ್ ನಿನಗ?
ಆಯ್ತು, ಬರುದಿಲ್ರಿ.
ಇಷ್ಟೋ ನಿಂದ್ರು ನೀನ್.
ಹ್ಮ್
ನೀ ಎದ್ ನಿದ್ರ ಮ್ಯಾಲೆ ಓದಿದ್. ಅವಂಗರ ಬರ್ಲಿಲ್ಲ, ನೀ ಯಾರ ಓದ್ ಒಂದ್ ಸ್ವಲ್ಪ.
ನನಗೂ ಬರುದಿಲ್ಲ ಮೇಡಮ್.
ಏನ್ ಹಿಂಗ್ ಹಿಂಗ್ ಮಾಡಾಕತ್ತಿ? ಓದದನ.
ನಂಗೆ ಓದಾಕ್ ಬರುದೇ ಇಲ್ರಿ. ಹಂಗ ಓದಾಕ್ ಬಂದಿದ್ರ ನಾ ಹೋದ ವರ್ಷ ಪಾಸ್ ಆಗಿ ಹೋಗ್ಬಿಡ್ತಿದ್ದೆ ರೀ.
ನೀ ಎದ್ ನಿಂದ್ರು ಮ್ಯಾಲೆ.
ನನ್ರಿ ಮೇಡಮ್.
ಹಾ, ನೀನ ನೀ ಓದದನ್.
ತಂತ್ರ ದಿನಾಚರಣೆ
ಕಾಣಾಕತ್ತಿಲ್ಲ ಅಂದ್ರ ಮುಂದ್ ಬಂದ್ ಓದದನ.
ತಂತ್ರ ದಿನಾಚರಣೆ ಶುಭಾಶಯಗಳು.
ತಂತ್ರ ಐತಲ್ಲ, ಏನೈತ್ ನೋಡ್, ಕಣ್ ಕಿಸದ್ ನೋಡ್ ಒಂದ್ ಸ್ವಲ್ಪ ಕಾಣ್ತೈತಿ.
ಮತ್ತೇನೈತ್ರಿ ಮೇಡಮ್ ಅದ? ಹಾ ಕಾಣತ್ರಿ.
ಕುಂದ್ರಿ ನಿಶಾನೆ ಆದಿ. ನೀ ಏನ್ ಮಾಡೋ ಶಾಲಿ ಕಲತ?
ನಾ ಗೌಂಡಿ ಕೆಲಸ ಮಾಡ್ತೀನಿ ಮೇಡಮ್.
ಗೌಂಡಿ ಕೆಲ್ಸ ಮಾಡ್ತಿ, ಮತ್ ಕಲದ್ ಏನ್ ಉಪಯೋಗ ನೀನ?
ಹಾ ಮೇಡಮ್. ಕಲ್ತ್ ದೊಡ್ಡ ದೊಡ್ಡ ಕಲ್ತವ್ರ ಮನ್ಯಾಗ ಇಂಜಿನಿಯರ್ಗಳು ಕುಂತಾರ ಮೇಡಮ್.
ಹ್ಮ್
ಮತ್ ನಾ ಗೌಂಡಿ ಕೆಲಸ ಮಾಡ್ಕೇಸಿ ಒಂದ್ ನಾಲ್ಕು ರೊಕ್ಕಾರ ಮಾಡ್ತೀನಿ ಮೇಡಮ್.
ನೀ ಏನ್ ಮಾಡವ ಕಲತ?
ನಾ ರೀ ಸೆಂಟ್ರಿಂಗ್ ಕೆಲಸ ರೀ.
ಶಂಟ್ರಿಂಗ್ ಕೆಲ್ಸ ಹಂಗ ಹೇಳಕ್ ಬರಂಗಿಲ್ಲ, ಹಿಂಗ್ ಮಾಡ ಹೇಳ್ಬೇಕೇನದ?
ಹಾ ರೀ. ಹ್ಞೂ ರೀ, ಮತ್ತೆ ಹಿಂಗ ಮಾಡ್ತಾರಲ್ರಿ.
ಹಂಗ ಮಾಡ್ತಾರೇನ?
ಹ್ಞೂ
ಆತ್ ತಗೋ, ಕುಂದ್ರ ಶಾಣೆ ಅದಿ ನೀನು.
ಹ್ಞೂ ನಾನು ಒಂದ್ ಕಡೆ ಹೋಗ್ತೇನ್ರಿ ಕೆಲ್ಸಕ್ಕೆ.
ಹ್ಮ್ ಕುಂದ್ರ ಹೋಗಂತ. ನೀ ಏನ್ ಮಾಡವ ಕಲತ?
ನಾ ಕೋಳಿ ಫಾರಂ ತತ್ತಿದ್ರಿ.
ಕೋಳಿ ಫಾರ್ಮ್?
ಹಾ ರೀ.
ಕೋಳಿ ಫಾರ್ಮ್ ತಗದೇನ್ ಮಾಡ್ತಿ ನೀನ?
ಅದೆಲ್ಲ ಗೌಂಡಿ ಕೆಲಸ ಶಟ್ರಿಂಗ್ ಕೆಲಸ ಮಾಡಿ ಹೊಟ್ಟೆ ಹಸು ಆಗಿರ್ತೈತಲ್ರಿ, ನನ್ ಕಡೆ ತತ್ತಿ ತಗೊಳಕ್ ಬರ್ತಾರಿ ಟೀಚರ್.
ಹಾ ಕತ್ತಿ ನಿನ್ ಕಡೆನ ತಗೊಳಕ್ ಬರ್ತಾರ, ಏನ್ ಗ್ಯಾರಂಟಿ ಐತ್ ನಿನ್ ಕಡೆನ ಬರ್ತಾರ ಅನ್ನೋದವ್ರ?
ಹಾ ರೀ, ನನ್ ಕಡೆನೂ ಬರ್ತಾರ್ರಿ, ನಂದು ದೋಸ್ತ್ರಿ ಅವ್ರೆಲ್ಲಾರು.
ಹೌದೇನಾ?
ಹಾ ರೀ.
ಆತ್ ತಗೋ ಶಾಣೆ ಅದಿ, ಕುಂದ್ರ ನೀನು.
ಮಾರಾಯ ನೀನ ಸಾಕಾಗೈತಿ. ಎಲ್ಲಾ ಹುಡುಗರು ಸಾಲಿ ಒಳಗ ಕುಂತಾರು, ನೀ ನೋಡಿದ್ರ ಸಾಲಿಗ್ ಹೋಗ್ವಲ್ಲಿ ಏನ್ ಹೋಗ್ವಲ್ಲಿ. ಸಾಕಲ್ತ ನಿಮ್ಮ ಅಪ್ಪನಂಗ್ ಗೌಂಡಿ ಮೇಸ್ತ್ರಿ ಆಗಾಕ್ ಹೋಗ್ಬೇಡ, ಚಂದಂಗೆ ಸಾಲಿ ಕಲ್ತ ನೌಕ್ರಿ ಗಿಕ್ರಿ ಮಾಡು ಒಂದಿಟ್ಟ. ಏನ್ ಅಮಾರ ಹಡಿಯುದು ಇಟ್ಟು ಹೋಗ್ಬಿಟ್ಟಾನಿಲ್ಲ. ಮೇಡಮರ ರೀ, ಮೇಡಮರ ಅದಿರಿ, ಏನ್ ಸಾಲಿ ಕಲ್ಸಾತಿರಿ ಹುಡುಗರಿಗ್?
ಬರ್ರಿ. ಹಾ ರೀ.
ಓದಾಕ್ ಬರ್ವಲ್ತು, ಏನ್ ಬರ್ವಲ್ತು, ಹೆಂಗ್ರಿ ಮೇಡಮ್ ನೀವ್ ಹಿಂಗ್ ಮಾಡಿದ್ರ? ಬಾರ ಯಪ್ಪ ಕುಂದ್ರ ಪುಣ್ಯಾತ್ಮ. ಅಲ್ರಿ ಮೇಡಮ್, ಒಂದ್ ಅಕ್ಷರ ಬರ್ವಲ್ತು, ಏನ್ ಸಾಲಿ ಕಲ್ಸಾಕತ್ತೀರಿ ನೀವ?
ಅವ್ ನೆಟ್ಟಗ ಸಾಲಿಗ ಬರಂಗಿಲ್ರಿ ನೋಡ್ರಿ, ಬರೋ ಟೈಮಿಂಗ್
ಬರಂಗಿಲ್ಲ ಯಾಕ್ರಿ ಮೇಡಮ್? ಏನ್ ಸಾಲಿಗ್ ಬರ್ವಲ್ಲೇನು? ಏನ್ ಮಾಡತ್ತೀನಿ? ಅಲ್ಲಿಂದ ಮನಿಯಿಂದ ಪಾಟಿ ಚೀಲ ಹಿಡ್ಕೊಂಡ್ ಬರ್ತಿ, ಇಲ್ಲಿ ಬಂದ್ ಏನ್ ಮಾಡ್ತೀನಿ ನೀನ್? ಏ ಸುಕ್ಕುದ್ರ ಅಳ್ಬೇಡ. ಹಾ, ಏನ್ ಮಾಡ್ತೀನಿ ನೀನ್? ಗೊತ್ತಾಗುದಿಲ್ಲ ನಿಂಗ?
ಏನ್ ರೋದ್ ಮಾಡೋದ್ ಬಾಯೆ, ಸುಮ್ನ ಕುಂದಿರ್ತೀರಿಲ್ಲೋ? ಅಲ್ಲಿ ನೋಡ್ರಿ ಪೇರೆಂಟ್ಸ್ ಬಂದಾರ ಗೊತ್ತಾಕತಿಲ್ಲ ನಿಮ್ಗ್, ಸುಮ್ನೆ ಇರ್ಬೇಕು ಏನಿಲ್ಲ ಅನ್ನೋದು.
ಅಲ್ರಿ ಮೇಡಮ್, ಒಂದ್ ಸ್ವಲ್ಪ ಡಿಸಿಪ್ಲಿನ್ ಅದು ಹೇಳ್ಕೊಡ್ರಿ. ಕತ್ತಿದ್ದಂಗ ಅದಾವು, ಏನ್ರಿ ಇದು? ಏನ್ ಸಾಲಿ ಕಲಿಸ್ತೀರಿ ಮೇಡಮ್ ನೀವ?
ಏನ್ ಬಿಡ್ರಿಪ್ಪ, ಈ ಕತ್ತಿಗಳು ಕೂಡಿ ಕುದುರೆನು ಕೂಡಿ ಕಲ್ಸಿ ಇವು ಕತ್ತಿ ಆಗಾಕತ್ತಾವ ಹಂಗ.
ಅಲ್ರಿ, ಚಲೋ ಇದ್ದಿದ್ದು ಹುಡುಗರ್ನ ಹಾಳಾಗ್ತಾವ್ರಿ ಮೇಡಮ್. ನೋಡ್ರಿ, ಹೌದ ಅವ್ರ ಆಕಾರ ನೋಡ್ರಿ ಹೆಂಗ್ ಅದಾವ್ ನೋಡ್ರಿ, ಅಂತಾರ್ನ ಕರ್ಕೊಂಡ್ ಬಂದ ಕುಂತೀರಿ ನೀವ.
ನನ್ಗೂ ಸಾಕಾಗ್ಬಿಟ್ಟೈತ್ರಿಪ್ಪ ಇವ್ರ ಸಂಬಂಧ.
ಕಲಿ ಅಂದ್ರ ಏನ್
ಯಾವಾಗ ಹೋಗ್ತಾವೇನ ಇಲ್ಲಿಂತ್ರ ಮಕ ತಕೊಂಡ. ಇವ್ರ ಕಲೀಶ್ ಕಲೀಶ್ ನಾನು ಇದು ಕಲ್ತಿದ್ದನು ಮರ್ಯಾಗತ್ತೇನಿ.
ಅಲ್ರಿ, ನಿಮ್ಮನ್ ನಂಬಿ ನಾವ್ ಸಾಲಿ ಕಲಿಸ್ತೀವಿ, ಅ ಅನ್ನೋ ಅಕ್ಷರ ಬರ್ವಲ್ತು, ಮುಂದ್ ಏನ್ ಗ್ರಾಜುಯೇಷನ್ ತಗೊಂಡ್ ಏನು ಮಾಡ್ತಾರ್ರಿ ಮೇಡಮ್ ಇವ್ರ? ಅವ್ರು ಹೋಗುದನ್ನರಿ, ಅವ್ರ ಅಪ್ಪನಂಗ ಬಾರ್ ಬೆಂಡಿಂಗ್ ಕೆಲ್ಸ ಮಾಡ್ಕೊಂತಾನರಿ ಮೇಡಮ್.
ಶಂಕ್ರ್ಯ, ನಮಗ್ ಸ್ವಾತಂತ್ರ್ಯ ಸಿಕ್ಕಿದ್ ದಿನ ಯಾವ್ದು?
ಹಾ
ಆಗಸ್ಟ್ ಹದಿಮೂರ್ಲಿ.
ಹಾ ಆಗಸ್ಟ್ ಹದಿಮೂರು ರೀ ಮೇಡಮ್.
ನಾಳೆ ನಿಮ್ ಅಜ್ಜ ಕೇಳ್ಕೊಂಡ್ ಬಾ.
ಹಾಂ ಆಯ್ತು ರೀ.
ಶಬ್ಬೀರ, ನಮ್ ಧ್ವಜದ ಬಣ್ಣಗಳು ಎಷ್ಟದಾವ?
ಹಾ ರೀ.
ನಾಲ್ಕು ಅದಾವಲೆ, ನಾಲ್ಕು ನಾಲ್ಕು.
ಟೀಚರ್ ಗೊತ್ತಿಲ್ರಿ.
ನಾಳೆ ನೀನು ನಿಮ್ಮ ಅಜ್ಜಿ ಕೇಳ್ಕೊಂಡ್ ಬಾ. ಮಂಜ್ಯಾ, ನಮ್ ದೇಶದ ಮೊದಲನೇ ಪ್ರಧಾನ ಮಂತ್ರಿ ಯಾರು?
ಹಾ ರೀ ಟೀಚರ್. ನಮ್ಮ ಅಪ್ಪನ ಜೊತೆ ಆಟ ಆಡಿದ್ದಾರೆ, ಅವನ ಇರ್ಬೇಕ್ರಿ ಮೇಡಮ್.
ನಾಳೆ ನಿಮ್ಮ ಅಪ್ಪನ್ ಕೇಳ್ಕೊಂಡ್ ಬಾ.
ಆಯ್ತು ತಗೋರಿ ಮೇಡಮ್.
ಜೋಕ್ಮಾರ, ನಮ್ ದೇಶಕ್ ಹೋರಾಡದವ್ರ ಪ್ರಸಿದ್ಧಿಗಳು ಯಾರ್ಯಾರು?
ಹಾಂ ರೀ ಮೇಡಮ್. ಹ್ಮ್ ಸರಿ ಮೇಡಮ್, ಗೊತ್ತಿರಿ ಮೇಡಮ್.
ನಾಳೆ ನೀನು ನಿಮ್ಮ ಅವ್ವನ್ ಕೇಳ್ಕೊಂಡ್ ಬಾ. ಆತ ಅಷ್ಟೋರು ಕೇಳ್ಕೊಂಡ್ ಬರ್ಬೇಕ್. ನಾಳೆ ನನ್ಗ ಆನ್ಸರ್ ಬೇಕಾ?
ಆಯ್ತು ರೀ ಟೀಚರ್.
ಆಯ್ತ್ರಿ ಆಯ್ತ್ರಿ ಟೀಚರ್.
ಕುಂದ್ರಿ.
ಇಲ್ಲ, ನಿಮ್ಮ ಮನ್ಯಾಗ ಕೇಳ್ತಿ,
ನಮ್ಮ ಮನ್ಯಾಗ ಕೇಳಿದ್ರೆ ನಮ್ಮ ಅವ್ವ ಏನ್ ಹೇಳ್ತಾಳೆ, ನಮ್ಮ ಅಪ್ಪ ಏನ್ ಹೇಳ್ತಾಳೆ, ಟೀಚರ್ ಅದಕ್ಕೆ ಅದಾರೆ ಸಾಲ್ಯಾಗ,
ನಮ್ಮ ಮನ್ಯಾಗ ಹೊಡ್ಕೊಂಡ್ ಬರ್ತಾರ,
ಹಂಗಾರೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಟೀಚರಿಗೆ.
ನಮಗ್ ಹೊಡ್ಕೊಂಡ್ ಬರ್ತಾರ. ಮತ್ತೆ
ಟೀಚರ್ ಮನ್ಯಾಗ ಕೇಳ್ಕೊಂಡ್ ಬರೋಲ್ರಿ ನಾವ, ಮತ್ತೆ ನಮ್ಮ ಮನ್ಯಾಗ ಕೇಳ್ತಾರ ಟೀಚರ್ ಅದಕ್ಕ ಅದಾರ ಸಾಲ್ಯಾಗ ಅಂತ ಹೇಳಿ.
ಮನ್ಯಾಗ ಕೇಳ್ಕೊಂಡ್ ಬರೋದಿಲ್ರಿಪ್ಪ ನಾವು. ನೀವು ಶಾಲೆಗೆ ಹೋಗಿರಿ ಏನ್ ಮಾಡ್ರಿ ನೀವು, ಏನ್ ಕಲ್ತೀರಿ ನೀವು ಅಂತ ಕೇಳ್ತಾರ.
ಬೈತಾರ ನಮಗ.
ನಿಮ್ಮ ನೀವ ಹೇಳ್ಬಿಡ್ರಿ ನಮಗ ಏನೈತ್ರಿ ಅದ.
ನೀವ ಹೇಳ್ಬಿಡ್ರಿ.
ಮನ್ಯಾಗ ಚಪ್ಪಲಿ ತಗೊಂಡ್ ಹೊಡಿತಾರೆ.
ನನಗೂ ಗೊತ್ತಿಲ್ಲ, ಇವ್ರು ನಂಗ ಹೇಳಂತ ಹೇಳಾಕತ್ತಾರ. ನನ್ ಪಾಚಿ ಫಲ ಆಗ್ತೈತಿ ಇವತ್ತ. ಹಾ, ಗೂಗಲ್ ಐತಿಲ್ಲ, ಅಲ್ಲಿ ಅದಕ್ಕೆ ಕೆಲ್ಸ ಬರ್ತೈತಿ. Eleven nine forty eight.
You're the last one. Complete the mission.
ನಮ್ಮ ದೇಶಕ್ಕೆ ಹೋರಾಡದವರ ಹೆಸರು ಯಾವುದು? ಕೇಳೋ ಜೋಕ್ಮಾರ, ನಮ್ ದೇಶಕ್ಕೆ ಹೋರಾಡದವ್ರ ಹೆಸರ ಕಿತ್ತೂರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ. ಒನಕೆ ಓಬವ್ವ ನೋಡ, ನೆನ್ಪೈತಿಲ್ಲ ಮತ್ತ?
ಹ್ಞೂ ರೀ ಮೇಡಮ್, ಆಯ್ತು ರೀ ಮೇಡಮ್.
ಹಾ, ಸರಿಯಾಗಿ ನೆನ್ಪಿಟ್ಕೋ.
ಆಯ್ತು ಆಯ್ತು ಮೇಡಮ್, ಆಯ್ತು.
ಹ್ಮ್ ಬರ್ರಿ ಸರ್, ನಮಸ್ತೆ ರೀ. ಯಾವಾಗ ಬಂದ್ರಿ ಸರ್?
ಮಸ್ತ್
ಟೀಚರ್ ಆಗಿ ನೀವ ಗೂಗಲ್ ನೋಡಿ ಮಕ್ಕಳಿಗೆ ಕಲ್ಸೋದಾದ್ರ ಮುಂದೆ ಕಲ್ಸೋರೇನು? ಮಕ್ಕಳಿಗೆ ಇದನ್ನ ಕಲಿಸ್ತೀರಿ? ನಿಮಗೆ ಗೊತ್ತಿಲ್ಲದ ವಿಷಯನ ಮಕ್ಕಳಿಗೆ ಕೇಳಿದ್ರೆ ಉತ್ತರ ಕೊಡ್ತಾವ?
ಇಲ್ರಿ ಸರ್,
ಮೊದ್ಲಿಗೆ ಕಲ್ಸಿರ ಮಕ್ಕಳಿಗೆ? ಹಾ,
ಇಲ್ರಿ ಸರ್, ಗೊತ್ತಿತ್ರಿ. ಒಂದ ಕ್ವಶನ್ ಗೊತ್ತಿದ್ರಿಕಿಲ್ಲ ಕೇಳಾಕತ್ತಿದ್ದೀರಿ ಸರ್, ಗೂಗಲ್ ನಾಗ ಸರ್ಚ್ ಮಾಡಾಕತ್ತಿದ್ದೀರಿ.
ಎಲ್ಲ ಗೊತ್ತಿದ್ದೆ ಟೀಚರ್ ಆಗ್ಬೇಕು ಅನ್ನೋದ್ರಿಂದ ಅರಿವು ಇದೆಯಾ?
ಇದೇ ಸರ್ ಯಾರು?
ಈ ರೀತಿ ಕಲ್ಸೋದಾದ್ರ ನಾಳೆ ನಮ್ ಶಾಲೆ ಮುಚ್ಕೊಂಡು ಹೋಗ್ಬೇಕಾಗಿತ್ತವ ನೀವು.
ಟೀಚರ್.
ಇಲ್ಲ ತಗೋರಿ ಸರ್, ನಾಳೆ ಐತ್ರಿ ಇಲ್ಲ, ನಾಳೆ ಮಟ ಅಂದ್ರ ಎಲ್ಲಾ ಮೈಂಡ್ ಏನ್ ಮಾಡ್ಕೊಂಡ್ ಬರ್ತೀನಿ ತಗೋರಿ.
ಏ
ಟೀಚರ್ ಅಂದ್ರೆ ಹೆಂಗಿರ್ಬೇಕು? ಟಕ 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 ಉತ್ತರ ಕೊಡ್ತಾ ಇರ್ಬೇಕು.
ಆಯ್ತ್ ತಗೋರಿ ಸರ್,
ನಿಮ್ ತಲೆಯಲ್ಲಿ ಇದ್ದಿದ್ದನ್ನ ಮಕ್ಕಳಿಗೆ ತಿಳಿ ಹೇಳ್ಬೇಕು, ಅವಾಗ ಮಕ್ಕಳು ತಿಳ್ಕೊಂತಾವ.
ಆಯ್ತ್ ತಗೋರಿ ಸರ್. ನಾಳೆಲ್ಲ ನಾನ ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ ಆಮೇಲೆ ಇವ್ರಿಗೆ ಹೇಳ್ತೇನ್ರಿ ಸರ್.
ಹೌದಾ?
ಹಾ ರೀ, ಹಾ ರೀ ಸರ್.
ಇನ್ನೂ ಒಂದ್ ಚಾನ್ಸ್ ಕೊಟ್ಟು ನೋಡ್ತೀನಿ ನಿಮ್ಗೆ. ಸರಿ ಸರಿ. ಏನ್ರೋ ಮಕ್ಕಳ?
ಕುಂದ್ರಿ ಸರ್.
Good morning.
Morning good morning. ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಾಳೆ ನಾಳೆಯಿಂದ ನಾಡ್ದು ಆಗಸ್ಟ್ ಹದಿನೈದು ಇದೆ. ಅದು ಪ್ರೋಗ್ರಾಮ್ ಬಗ್ಗೆ ಏನಾದ್ರು ಹೇಳಿದ್ರ ಮಕ್ಕಳಿಗೆ?
ಇಲ್ಲ ಸರ್, ಇವಾಗ ಹೇಳ್ಬೇಕು ಸರ್.
ಶಾಲೆ ಟೈಮ್ ಮುಗಿಯಕ್ ಬಂತು, ನೀವು ಹೇಳೋದು ಯಾವಾಗ, ಅವು ಕೇಳೋದು ಯಾವಾಗ?
ಓಕೆ ಸರ್, ಇವಾಗ ಹೇಳ್ತೇನೆ.
ಏನ್ ಮಾಡ್ಬೇಕಂತ ಮಾಡಿದಿರ ಮಕ್ಕಳ?
ನಾ ಗೌಂಡಿ ಕೆಲಸ ರೀ ಸರ್.
ನಾ ಆರಾಮಿಸ್ತೀನ್ರಿ.
ನಾ ಡಾಕ್ಟ್ರಿ.
ಅಲ್ಲ,
ನಾ ಕೋಳಿ ಫಾರಂ ತೆಗಿತೀನಿ ತತ್ತಿ.
ನೀ ಇಡ್ತೀಯಾ ಕೋಳಿ ಇಡ್ತಾವ?
ಕೋಳಿ ಸರ್.
ಕೋಳಿ ತತ್ತಿ ಇಡ್ತಾವ.
ನಾ ಇಡೀನಿ.
ನಾನು ಆರ್ಮಿ ರೀ ಸರ್.
ಆರ್ಮಿ ಆಗ್ತೀಯಾ?
ಹಾಂ ಸರ್.
ದಾಡಿ ಗಿಡಿ ಇಟ್ಕೊಳ್ಳಲ್ಲ, ದಾಡಿ ತೆಗೆದು ಆರ್ಮಿಗೆ ಹೋಗ್ಬೇಕಾದ್ರೆ ದಾಡಿ ಗಿಡಿ ತೆಗೆದು ನೀಟಾಗಿ ಹೋಗ್ಬೇಕು. ಅಲ್ಲಿ ಟೆಸ್ಟ್ ತಗೊಳ್ತಾರೆ.
ಆಯ್ತು ಹ್ಞೂ ಸರ್.
ನಾಳೆ ಫಂಕ್ಷನ್ ಬರ್ಬೇಕಾದ್ರೆ ನೀನ್ ದಾಡಿ ಕಾಣ್ತಕ್ಕದ್ದಲ್ಲ.
ಹ್ಞೂ ಸರ್.
ನೀನೇನ್ ಮಾಡ್ತೀವಿ ಶಂಕರ?
ಸರ್ ನಾ ದನ ಕಾಯ್ತೀನಿ ಸರ್.
ಈ ರೀತಿ ಕಲಿಸಿ ಮಕ್ಕಳದ ಜೀವನ ಹಾಳು ಮಾಡಕ್ ಹೋಗ್ಬೇಡಿ.
Okay sir.
ಅದೆಲ್ಲ ಇರ್ಲಿ, ಇನ್ನೂ ಒಂದ್ ಚಾನ್ಸ್ ನಾನು ನಿಮ್ಗೆ ಕೊಡ್ತೀನಿ. ಮಕ್ಕಳನ್ನ ಕರೆಕ್ಟ್ ಆಗಿ ಟ್ರೈನ್ ಮಾಡ್ಲಿಕ್ಕೆ. ನಾಳೆ ನಾಡ್ದಾಗ ಹದಿನೈದು ಇದೆಯಾ, ಅವತ್ತಿನ ದಿನ ಮಕ್ಕಳಿಗೆ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದನ್ನ ನೀವು ಕಲಿಸಿ. ಅವತ್ತಿನ ಈ ಮಕ್ಕಳದ ಟ್ಯಾಲೆಂಟ್ ನಾನು ತೋರಿಸಿದ್ದೆ ನೀವು ಸ್ಕೂಲಲ್ಲಿ ಇರ್ತೀರ, ಇಲ್ಲಿದ್ರೆ ಡಿಸ್ಮಿಸ್.
ಓಕೆ ಸರ್. ಇಲ್ಲ ಸರ್, ಹಂಗೇನ್ ಮಾಡ್ಬೇಡ್ರಿ, ನಾನೆಲ್ಲ ಕಲಿಸಿ ಅವ್ರಿಗೆ ಜಾಸ್ತಿ ಟೈಮ್ ಕೊಡ್ತೀನಿ.
ಇದು ಒಂದು ಫಸ್ಟ್ ಟೈಮ್ ಲಾಸ್ಟ್ ಚಾನ್ಸ್ ಕೊಡ್ತಾ ಇದ್ದೀನಿ.
Okay sir.
ಇಂಥ ಟೀಚರ್ಗಳು ಇದ್ರೆ ಮಕ್ಕಳು ಉದ್ಧಾರ ಆದಂಗೆ, ಆಯ್ತಾ? ಫಸ್ಟ್ ಅಂಡ್ ಲಾಸ್ಟ್ ಚಾನ್ಸ್ ನೆನಪಿರ್ಲಿ ಮಕ್ಕಳೇ.
ಹ್ಞೂ ಸರ್.
ಹಾ ಸರ್.
ನೀವು ಹೊರಡಿ. ನೋಡಿ ಮಿಸ್, ನಾಳೆಯಿಂದ ನೀವು ಈ ರೀತಿ ಅವತಾರದಲ್ಲಿ ಬರುವುದಾದ್ರೆ ದಯವಿಟ್ಟು ಬರಕ್ಕೆ ಹೋಗ್ಬೇಡಿ.
Okay sir.
ನೀವೇ ಈ ಥರ ಡ್ರೆಸ್ ಹಾಕೊಂಡ್ರೆ ಈ ಕತ್ತೆ ಅಂತ ಮಕ್ಕಳು ಎಲ್ಲ ಹದಗೆಟ್ಟು ಹೋಗ್ತಾರೆ.
Okay
ನೀಟಾಗಿ ಹೆಣ್ಮಕ್ಳು ಯಾವ ರೀತಿ ಇರಬೇಕು ಆ ರೀತಿ ಸೀರೆ ಪಾರಿ ಉಟ್ಕೊಂಡು ಸ್ವಲ್ಪ ಲಕ್ಷಣವಾಗಿ ಬಂದರೆ ಅದಕ್ಕೊಂದು ಅರ್ಥ ಇರುತ್ತೆ.
okay sir.
ಅರ್ಥ ಆಯ್ತಾ?
Hmm
ಇದೊಂದು ನೆನ್ಪಿಟ್ಕೊಂಡಿರಿ.
thank you sir. Okay.
ಏ ಇಲ್ಲಿಪ್ಪ, ಏನ್ ಆಡೋನ್ಲಿ?
ಏ ಕಬಡ್ಡಿ ಆಡುನ್ಲಿ.
ಹಾ ಸುಮ್ ಕುಂದರ್ಲೆ, ಬಗ್ಗು ಜುಗ್ಗು ಆಡೋನು.
ಏ ಮಜಾ ಬರ್ತಿತ್ಲಿ, ಬೇಡ.
ಅಲ್ಲಿ ಒಂದ್ ಬಿಡಿ ಹೊಡಿ ಮೊದ್ಲ, ಆಮೇಲೆ ಎಲ್ಲಾ ಆಟ ನೆನ್ಪ್ ಬರ್ತಾವ.
ನನ್ ಕಡೆ ಐತ್ ಲೇ ತಮ್ಮ, ನಾವ್ ತಂದಿಲ್ಲ.
ಹ್ಮ್ ನಾನು ಒಂದ ತಂದೇನ್ಲೇಪ್ಪ.
ಏ ನೀವು ನೀವು ಅಷ್ಟೊತ್ತೊಂಬಂದಿರ್ಲಿ ನಮಗ್ಲಿ.
ಏ ಅಪ್ಪ ಮಕ್ಕಳ, ಏನು ಮಾರಾಯ ನೀವು ಏನ್ ಆಟ ಆಡ್ತೀವ?
ಏ ತಾಲಿ ಕಡ್ಡಿ ಪಿಡಿಗೆ ತಾಲಿ ನಾನು ಹಚ್ತೀನಿ.
ಏ ನಮಗ್ಲಿ ಬಿಡಿ.
ಏ ಇಲ್ಲಿ ಸರ್ಲ.
ಈ ಜೋಕುಮಾರ್ ಬೀಡಿ ತಂದಿಲ್ಲ ಏನ್ಲಿ?
ಇವ್ ನೋಡಿ ಬಿಡಿ ಶೇರಾಕ್ ಬರಾಕತ್ತೀನಿ.
ಯಾವ ಮಾರ?
ಹತ್ತು ರೂಪಾಯಿ ಕೊಟ್ಟು ತಗೊಂಡ್ ಬಂದಿನಿ ಮೊನ್ನೆ.
ಏ ಶಬೀರ್ ತಂಬಲ್.
ಏ ಮತ್ ನಮಗ್ಲಿ.
ಏ ಹೋಗ್ಲೇ, ನಾ ಒಂದ್ ರೂಪಾಯಿ ಕೊಟ್ಟು ತಗೊಂಡ್ ಬಂದಿನ ಹೋಗ.
ಏ ಒಂದೊಂದ್ ರೂಪಾಯಿ ನಮ್ ಕಡೆ ಇದ್ದಿದ್ ತೊಗೊಂಬಂದ್ ಸೇರಾತೀವಿ. ನೀ ತೊಗೊಂಬರ್ಬೇಕಿಲ್ಲ ರೊಕ್ಕ ಬೆಲೆ
ಏ ನಮಗೂ ಬೇಕಪ್ಪ ಮತ್ತ, ನಮ್ಮ ಮನ್ಯಾಗ ರೊಕ್ಕ ಕೊಡಂಗಿಲ್ಲ.
ಹಾ ನಡಿಲಿಪ್ಪ, ಆಟ ಆಡು ನಡಿಲಿ.
ಆಟ ಆಡ್ಬಿಡು ನೋಡ್ರಿ.
ಏನ್ ಆಡೋನ್ ಮತ್ತ?
ಬಗ್ಗು ಜುಗ್ಗು ಆಟ ಆಡುನ್ಲೇ ತಮ್ಮ.
ಏ ಕಬಡ್ಡಿ ಆಡೋನ್ಲಿ.
ಆಡೋಣ. ಏ ಸಲ ಹೇಳತ್ತೀನಿ ಬಗ್ಗು ಜುಗ್ಗ.
ಏ ಕಬಡ್ಡಿ ಕಬಡ್ಡಿ ಮಜಾ ಬರ್ತಿದ್ಲಿ.
ಏ ಬಗ್ಗು ಜುಗ್ಗು ಆಡನ್ ತಗೋಲಿ.
ಹಾ ಬಗ್ಗು ಜುಗ್ಗ ಆಡೋಣ.
ನಡಿ, ನಡಿ, ನಡಿ.
ಹ್ಮ್ ತಡಿ ತಡಿ. ಅಯ್ಯೋ ಹಾಕದ್ರ ಅವನದ.
ಏ ಸರ್ಲೆ
ಯಾಕ್ ಕುಂತ್ರಿ?
ಆಟ ಬರ್ಲಿ. ಅಪ್ಪು ತುಪ್ಪ ಹಾಕ್ಬರ್ರಿ, ಅಪ್ಪು ತುಪ್ಪ.
ಬರ್ಲಿ.
ಏ ಸರ್ಲೆ, ಮೂರ ಮಂದಿ ಹಾಕ್ತಾರ ಮೊದಲ.
ಮಗನ ಏ
ಪಾರ್ಸರ್ಲೆ
ಪಾರದ ಪಾರದ
ಹಾ ಪಾರ ಅಪ್ಪು ತುಪ್ಪ ಯಾರು ನನ್ನಂಗ ಹಾಕ್ತಾರೋ ಹೇಳ್ತಾರ. ಪಾರ್ತೇವ್ರ ಬಗ್ಲೆ.
ನೀವು ನೀವು ಅವಾಗೇನ ನೀ ಹೋಗ್ಲಿ.
ನೀವು ನೀವು ತಳ್ಳೆ ತಳ್ಳೆ ನಾವ್ಕೇನ್ ತಳ್ಳಿ, ಏ ನಾವ್ಕೇನ್ ತಳ್ಳಿ, ಏ ತಳ್ಳ, ಏ
ಬಿಡ್ಲಿ.
ತರ್ಲೆ ನಾವ್ಕೇನ್ ತಡಿ ತಡಿ, ಹಾ ತಡಿ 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 ನಾವ್ಕೇನ್ ತಡಿ, ತಳ್ಳಿ ನಾವ್ಕೇನ್ ತಡಿ, ಹಾ ತಡಿ.
ಏ ಎಲ್ಲಾರ್ದಾಗ ಇವನ ಮುಂದ್ ಬರ್ತಾನಪ್ಪ.
ಏ ಹಿಂಗ್ ಬಗ್ ನಿಂದಿರ್ಲಿ, ಒಳಗ್ ಹೋಗ್ತೈತಿ
ನಿಂತ ಹೋಗ್ಲ.
ಏ ಹಂಗ ಹೋಗ್ಲಿ.
ಹಿಂಗ
ಹಾ ಹಿಂಗ ಹೋಗ್ಲೆ.
ಸೀದಾ ನಿಂದಿರ್ಲಿ.
ಏನು ಬೋಸಡಿಗ ಏನು ಹೇಳಪ್ಪ ಬುಸಳಾಕ್ಯ ಏನ್ ಲೇ ಶಂಕ್ರ್ಯ
ಇನ್ನೊಮ್ಮೆ ನಿಂದ್ರ ದೋಸ್ತ, ಸೀದಾ ಹಾಕ್ತೇನ ನಾ ನಿಂಗ.
ಪಾರ್ಸಿ ಮಗಳ ಯಪ್ಪ.
ನೀ ಸೀದಾ ನಿಂದ್ರ ದೋಸ್ತ.
ಈ ಸಲ ಬಾ ನೀ, ಈ ಸಲ ಬಾ ಬಾ ಶಂಕ್ರ ಬಾ. ಯಾರ್ಲೇ ಹಡ್ಸಿ ಮಗನ, ಅಯ್ಯೋ ಯಪ್ಪ ನಾ ಇವಲ್ಲ.
ಅಯ್ಯೋ ಏನು ದೋಸ್ತ
ಏ ಆಗುದಿಲ್ಲ ಬೆಳ್ಳೆ ಆಟ ಇದು ಬೇಡ ಬೇಡ ಬೇಡ.
ಬೇಡ. ಏ ಬೇಡ ನಾತಾನಲ್ಲಿ ಅವ.
ಏ ಯಾಕ್ಲಿ?
ಏ ಲೇ ಬಜ್ಜು
ಏ ಆಡೋಣ.
ಸೀದಾ ಬಗ್ ನಿಂದಿರ್ಲಿ, ಆಟ ಕೊಡ್ ನನಗ.
ಏ ಬ್ಯಾಡ್ಲಪ್ಪ ಬ್ಯಾಡ್ಲಪ್ಪ ನನಗೆ, ಏ ಬ್ಯಾಡ್ಲಪ್ಪ.
ಜೋರಾಗಿ ಆಟ ಕೊಡ್ ಬಾಲೆ ನನಗೆ.
ಏ ಬಚ್ಚಿ ಮಕ್ಕಳ, ಏ ನಡ್ರಿ.
ಏ ಬ್ಯಾರೆ ಆಟ ಆಡ ಆಟಾಡು ಬಾಲೆ ಬಾಲೆ.
ಏ ಹೋಗ್ಲಿಯಪ್ಪ, ಮಂದ್ಯಾಗ ಬೇಡ, ಸಂಧ್ಯಾಗ ಹೋಗೋಣ.
ಸಂಧ್ಯಾಗ ಹೋಗುನ ನಡಿ, ಹಂಗಂದ್ರ ಹೋಗುನ ನಡಿ ನಡಿ ನಡಿ, ಸಂಧ್ಯಾಗ ಹೋಗು ನಡಿ.
ಹ್ಮ್ ಬಾ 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 ಶಂಕರ ಶಂಕರ.
ಇಲ್ಲೇ ಕೊಡ್ತಿಯಲ್ಲ?
ಹಾ ಇಲ್ಲೇ ಇಲ್ಲೇ.
ಅಯ್ಯೋ
ಏ ಯಪ್ಪ ಈ ತಳ್ಳಿ ತಳ್ಳಿ.
ಏಪಾ ಅವ್ ಬರೀ ಎಲ್ಲಾ ಇದ್ ಮಾಡಕ್ ಕುಂತಾನು, ಬ್ಯಾಡ ಬ್ಯಾಡ ಅನ್ನಕ್ ಕುಂತಾನ.
ತಿರ್ಗೋಡ ಆಡೋನು,
ಏ ಬ್ಯಾಡ್ಲೇಪ್ಪ ಶಂಕರಗೆ ಈ ಸಲ ಶಂಕರಗೆ ಶಂಕರ ಶಂಕರ
ಈ ಶಂಕರಾನ ತಗೊಂಡ್
ಯಾವ್ದಾಟ ಆಡೋನು ನೀ
ಶಂಕರ ಈ ಸಲ ಶಂಕರ.
ಹಾ ಶಂಕರಾನ ತಗೊಂಡ್
ಕಿರ್ಗೋಡಾಡು ಕಿರ್ಗೋಡಾಡು.
ತಿರ್ಗೋಡ ಆಡೋನು.
ಗಿರ್ಗೋಡ ಆಡೋಣ.
ಆಯ್ತು ಆಯ್ತು ಆಯ್ತು, ಬರ್ರಿ ಬರ್ರಿ ಬರ್ರಿ.
ಮತ್ ಸಂಧ್ಯಾಗ ಅಂದೇನಿ ಹಿಂಗರ್ಲಿಲ್ಲ
ಇಲ್ಲ ಸಂಧ್ಯಾಗಲಿ ಮತ್ ನೀ ಅಂದಿಲ್ಲ ಸಂಧ್ಯಾಗ ಅಂತೇಳಿ.
ಏ ಇಲ್ಲ ಲೇ ಸಂಧ್ಯಾಗ ಇಲ್ಲ ಲೇ.
ಏ ಮಾತಾಡು ಬಂದಲ್ಲ ಅವ.
ಆಡುದ ನಾ ಹಂಗಂದ್ರ ಬಾ ಬಾಲೆ
ಬರ್ರಿ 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 ಶಂಕರ. ಏ
ಏ ನೀವಿಬ್ರು ಮಂದಿ ಟೀಮ್ ಮಾಡ್ರಿ.
ಟೀಮ್ ಮಾಡ್ಬಿಡ್ರಿ ನೀವು ಇಬ್ರು.
ಹಾ ಬರೋಬರಾಗಿರಿ ನೀವು.
ನಾ ನಾ ಇವ್ ತಗೋತೇನೆ, ನಾ ಇವ್ ತಗೋತೇನೆ.
ಬಾಲಿ ಮಂಜು ಬರ್ರಿ, ಹೋಗೋಣ ಹೋಗೋಣ ಬಾಬಾ.
ನೀ ಯಾರಿಗೆ ತಗೋತಿ? ಇವ್ ತಗೋತೀಯ? ಹಾ ನೀ ಇವ್ ತಗೋ.
ಹಾ ಇವ್ ತಗೋ ಬಾ ಬಾ.
ಹಾ ಹಾ ಟಾಸ್ ಮಾಡಿ ಟಾಸ್ ಮಾಡಿ.
ಪಾ ಚಲೋ ಕಡೆನ ಕಳ್ಸಿದ್ರಿ ನನಗ.
ಏ ತಗೋಲೆ ಕಡ್ಡ ಬುಡ್ಡ ತೂರ.
ಏ ಇಲ್ಲ ಕಟಾಪಟ ಬೇಡ, ಕಲ್ ತಗೋಲ.
ಕಟ್ಟ ಬಟ್ಟ ಬರ್ತಿರಲ್ಲ.
ಅಯ್ಯೋ,
ಇದಲ್ಲಿ ಮುಂಜಾನೆ ಇಡ್ಲಿ ತಿಂದಿದ್ ಇದು ಇಲ್ಲೇ ಹಾಕಿದ್ದಿ.
ಏ ಏ ಮುಂಜಾನೆ ಏನ್ ತಿಂದಿಲ್ಲ ಅಲ್ಲಿಪ್ಪ.
ಛೀ.
ಮಬ್ಬಾಡ್ಸಿ ಮಗನ.
ಏ ನೀವೊಬ್ಬಪ್ಪ ಹೇಳಿ, ನಿಮ್ಗೆ ಏನ್ ಬೇಕ?
ಹಾ ಬಿಸಿ ಬೇಕು ತಗೋ ನನ್ ಬಿಸಿದ.
ಏ ಸರ್ಲಿ, ಮತ್ ತಲಿ ಮ್ಯಾಲ ಬಿದ್ದ ಗಿದ್ ನಿಂದ ಮೊದ್ಲ ನೀದದಿ.
ಹಾ ಬಿಸಿ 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 ಹಾ ಬಿಸಿ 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 ಬಿಸಿ
ಏ
ಆಯ್ತು
ಹಾ ಬಿಸಿ ಬಿಸಿ ಹಾ ಬಿಸಿ ಹಾ ಬಿಸಿ ನೋಡ.
ಐ
ಹಾ ಶೇಷಿ ಐತಿ.
ಶಬೀರ, ಈ ಸಲ ಬರ್ಲಿ.
ಹಾ ಹಾ
ಏ ನೀ ಏನ್ ಲೇಪ
ಏ ಬಾಲಿ
ಏ ಏ ಬಾಗ್ ನಡ್ರಿ, ಹಾಕ್ತೀನಿ ನಡಿ.
ಎಲ್ಲ ನಡಿಲೇಪ, ಏ ಏನ್ ಹಾಕ್ತಿಲಿ?
ಏ ಬಾಗ್ನಿಂದ ಕಿರುಗೋಳ ಆಡುನ.
ಏ ನೀ ಹಂಗ ಮಾತಾಡ್ತಿಲಿ?
ಹಾ ನಾನು ಹೋಗ್ತೀನಿ ತಡಿ ಮೊದಲ.
ಏ ನೀ ಹಗರ್ ಬರ್ಲಿ, ಮೊದ್ಲ ಹೇಳಾಕುಂತೀನಿ ನೋಡ್, ಮತ್ ನನ್ ಸೊಂಟ ಇಲ್ಲ.
ಏ ಹಗರ ಹೋಗ್ಲಿ, ಹಗರ ಹೋಗ್ಲಿ ನೀ.
ಆಯ್ತ್ ಆಯ್ತು ತಗೋ,
ಏ ಇಲ್ಲ,
ಹಾ
ಹಾಗಾರ ಹೋಗ್ತೀನಿ ತಗೋ.
ನಿಂದ್ರ ದೋಸ್ತ, ಹಗರ ಬರ್ತೇವೆ.
ಏ ನೀ ಹಗರ್ ಬರ್ಲಿ.
ತಳ್ಳಿ ತಳ್ಳಿ, ಎಲ್ಲ ತೋಟ ಬರಾಕಿತ್ತು ತಳ್ಳಿಪ್ಪ.
ಏ ಏನ್ ಮಾಡಂಗಿಲ್ಲ ತಗೋಲಿಪ್ಪ.
ಏ ತಳ್ಳಿಪ್ಪ ಪಟ್ಟಿ ಮಗನ.
ಏ ಏನ್ ಮಾಡತ್ತಾರ ಅವ್ರ?
ಏ ಮಬ್ಬಾಡ್ಸಿ ಮಕ್ಕಳ ಸೀದಾ ಬಕ್ಕೋರಿ.
ಏ ನೀ ಹಗರ್ ಬರ್ರು.
ಹಾ ಆಯ್ತು ಆಯ್ತು.
ಹಾ ಹಾ ಆತ್ ಹೋಗಿ.
ಹಾ ಏನೋ ಮಾಡಕ್ ಏ ಏನ್ ಮಾಡತ್ತಿಲ್ಲ?
ಏನಿಲ್ಲ, ಎತ್ತರ ಆತವಂದ ಮತ್ತೆ ಸ್ವಲ್ಪ
ಏ ಏ ಏ ಏ ಹೇಳಪ್ಪ ಏ ಹೋದ್ಲಿಪ್ಪ ನಾನು. ಏ ಬೀಳತ್ತಲ್ ನೀವು.
ಏನ್ ಲೇಪ್ಪ
ಔಟ್ ಮತ್ ಇವ್ರ ಆದ್ರ ಮತ್ತೊಂದ್ಸಲ.
ಏನ್ ಚೂದಿ ಮಗ ಲಿಪ್ಪ ನೀ?
ಎಲ್ಲಿ ನಾನು ಮಾಡ.
ಹೋಗ್ಲಿ.
ಏ ಎದ್ದೇಳ್ರಿಲೇಪ್ಪ.
ಏ ಲಗುಳು ಎದ್ದಿಡ್ಲಿ.
ಏ ಬ್ಯಾಡ್ಲಿಪ್ಪ, ಆಟ ಆಟ ಸಾಕ್ರಿಲಿಪ್ಪ, ನಾಳೆ ಶಾಲಿಗೆ ಹೋಗೋದಿತ್ ಮತ್ತ.
ಹಾ ಮತ್ತ ಹಾ
ಹೌದ್ಲೇಪ್ಪ.
ಹೌದ್ಲಿ
ಶಕ್ ಏ ಶಂಕ್ರ ಶಂಕ್ರ
ಹೌದ್ಲಿ,
ಹೌದ,
ನಾಳೆ ಶಾಲಿಗೆ ಹೋಗೋದೈತಿ,
ಬರ್ಲಿಯಪ್ಪ, ಲಘು ಲಘು ಯಪ್ಪ.
ಮತ್ತ ಅರ್ಬಿಲಿ
ನಾಳೆ ಶಾಲಿಗೆ ಹೋಗ್ಬೇಕು ಮತ್ತ.
ಆ ಟೀಚರ್ ಹಿತ್ತಲ್ದಾಗ ಐತೆ.
ಹೋಗ.
ಹೌದ್ ಬರ್ರಿ ಬರ್ರಿ ಬರ್ರಿ.
ತಮ್ಮಂದ್ ಬಿಡು ನಡಿ ದೋಸ್ತ, ಬೆಳಗ್ಗೆ ಮತ್ತೆ ರೆಡಿ ಆಗಿ ಹೋಗ್ಬೇಕು ನಾವು ಸಾಲಿಗೆ.
ಹಾ
ಚಲೋ ಅರ್ಬಿ ಸಿಗ್ತಾವಿಲ್ಲ ಅಲ್ಲಿ ಮತ್ತ.
ಏ ಶಂಕ್ರ ಶಂಕ್ರ, ಏ ಬರ್ಲಿಯಪ್ಪ ಲಘು, ಚಪ್ಪಲಿನ ಹೊಡಿತಾಳೆ.
ಸಿಗ್ತಾವ ಸಿಗ್ತಾವ. ಅಲ್ಲಿ ಅಲ್ಲಿ ಹಿತ್ತಲ್ದಾಗ ಅದಾವ,
ಹಾ
ನಡ್ರಿ ನಡ್ರಿ.
ನಾಲ್ಕು ಜೋಡಿ ಅದಾವ ಬರೋಬ್ಬರ. ನಿಮಗ ಚಡ್ಡಿ
ಹಾ
ಏ ಭಾಷಾ, ಏ ನನಗ್ ಚಡ್ಡಿ ಬ್ಯಾಡ ಅಲ್ಲಿ,
ಬರ್ತೈತಿ. ಹಾ
ಹಾ
ನನಗ್ ಚಡ್ಡಿ ಬ್ಯಾಡ, ಪ್ಯಾಂಟ್ ಗಿಂಟ್ ಇಲ್ಲ.
ಹೌದ್, ಬರ್ಲಿ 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 ನೋಡು.
ಬರ್ರಿ ನೋಡು ನಡಿ ನೋಡು ನಡ್ರಿ ಬಡಿ. High high.
ಜೋಕ್ಮಾರ್, ಏ ಜೋಕ್ಮಾರ್, ಎಲ್ಲದೀವ ಅಪ್ಪಾಜಿ?
ಏ ಏನವ
ಏ ಆಂಟ್ಯಾ, ಅಲ್ಲಿ ಎದಕ್ ಕೈ ಹಾಕಿ ಏನ್ ಮಾಡಾತಿ ಬಿಡ, ನಿನಗೇನ್ ಬುದ್ಧಿ ಗಿದ್ದಿ ಐತೋ ಇಲ್ಲೋ? ಸಾಲಿಗ್ ಹೋಗಂತಂದ್ರ ಏನ್ ಮಾಡಾತೀವ? ಅದ್ರ ಬಾವ ಅಲ್ಲೇ ಎದಕ್ ಹೋಗುದಿಲ್ಲ?
ನಾ ಹೋಗುದಿಲ್ಲ.
ಬಾ ಸೀದಾ ಬಾ ಮನಿಗೆ ಬಾ ಅಪ್ಪಾಜಿ, ಹಂಗ್ ಮಾಡ್ಬಾರ್ದು ಬಾಪ್ಪ, ಬಾ ಸುಮ್ನ ಬಾ.
ಅವ್ರ
ಹೋದ್ನಿ ಅಂದ್ರ ಹಲ್ಲು ಉದುರ್ತಾವ್ ಬಾಯಾಗಿನೋ.
ಏ
ಬಾರೋ ಬಾಡ್ಯಾ, ದೇಶದ್ ಬಾಡ್ಯಾ. ನಿಮ್ಮಪ್ಪ ಬೆಳಗಿನ ಈ ಕಲ್ ತಗೊಂಡ್ ಹಾಕಿದೆ ಅಂದ್ರ ಜೋಕ್ಮಾರ್ ನಿಂಗ ನೀ ನಾಳೆಯಿಂದ ಮುಚ್ಕೊಂಡ್ ಸಾಲಿಗ್ ಹೋಗ್ತಿ. ಬಾ ತನ್ಗ ಬಾಪ, ಹಂಗ್ ಮಾಡ್ಬಾರ್ದ್ ಬಾ, ಶಾನೆ ಅಲ್ಲ ನೀ, ಬಾ ಅಪ್ಪಾಜಿ ಬಾರೋ.
ಹೌದಿಲ್ವಾ? ಏ ಹೋಗಯ್ಯವ, ಅವ್ರು ಎಲ್ಲಾರು ಕೇಳೋತಾರಲ್ಲಿ ಎಲ್ಲಾ ಕಸ ಗಿಸ.
ಯಾರು ನಾ ಹೇಳ್ತೇನ್ ಬಾ, ನಾನ್ ಹೇಳ್ತೇನ್ ಬಾ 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 ಇರ್ಲಿ ಬಾ, ನಾ ಹೇಳ್ತೇನಿ, ನಾ ಸಂಭಾಳಿಸ್ತೇನು. ಹಂಗ್ ಮಾಡ್ಬೇಡ ಜೋಕ್ಮಾರ. ನಿಮ್ಮಪ್ಪ ಬೆಳಗಿಂದ ದುಡ್ಯಾಕ್ ಹೋಗ್ತೈತಿ, ನೀ ಹಿಂಗ್ ಮಾಡಿದ್ರ ಹೆಂಗ? ಈ ಕಡೆ ಐತಿ, ನೀ ಏನ್ ಮರ್ತ ಬಿಟ್ಟೇನ್? ಮನಿ ದಾರಿನೂ ಮರ್ತ ಬಿಟ್ಟೇನ? ಬರೀ ಐತಿ ಇಂತ ಬಿಸ್ಲಾಗ ಆಟ ಆಡಾಕ್ ಹೊಂಟಿದಿ ಅಂದ್ರ ಏನ್ ತಗೊಂಡ್ ಹೊಡಿಬೇಕ್ ನಿಂಗ? ಕುಂದ್ರಲ್ ಜೋಕ್ಮಾರ್, ಕುಂದ್ರ.
ಅಲ್ಲೋ ಜೋಕ್ಮಾರ, ನಿನಗ ಏನ್ ಆಗಾಕತೈತಿ? ನಾಡ್ದ ಆಗಸ್ಟ್ ಹದಿನೈದ್ ಐತಿ ಜೋಕ್ಮಾರ. ಏನ ಬೆಳಗ್ಗೆ ಎದ್ದು ಅಲ್ಲಿ ಸಾಲಿಗ್ ಹೋಗ, ನಿಮ್ ಸರ್ಗಳು ಏನ್ ಹೇಳ್ತಾರ ನೋಡು, ಕಸ ಹೊಡಿಯೋದು ಏನ್ ಸಾರ್ಸುದ್ ಗಿರ್ಸುದ್ ಎಲ್ಲಾ ಇರ್ತೈತಿ, ಎದ್ದು ಹೋಗಿ ಎಲ್ಲಾ ಮಾಡದನ್ನ. ಈಗ ಎದ್ದು ನಡಿ ಒಳಗ.
ಆಯ್ತು.
ಏನ್ ತಲಿ ಒದರ್ಕೊಂಡ್ ಒದರ್ಕೊಂಡ್ ಸಾಕ.
ಟೀಚರ್ ಅವರೇ, ಅದು ಅಂಗಳ ಅಂಗಳ ಎಲ್ಲ ಸ್ವಚ್ಛ ಮಾಡಿಸಿ ಲೈನ್ ಹಾಕ್ಸಿದ್ದೀರಾ?
ಹಾ, ಮಾಡ್ತೀನಿ ಸರ್.
ಎಲ್ಲ ಅಚ್ಚುಕಟ್ಟಾಗಿ ಮಾಡಿಸಿದ್ದೀರಾ?
ಹಾ ರೀ ಸರ್.
ಮಕ್ಕಳಿಗೆಲ್ಲ ಕರೆಕ್ಟಾಗಿ ಏನು ಮಾಡಬೇಕು ಅಂತೆಲ್ಲ ಹೇಳಿದ್ದೀರಾ?
ಹಾ, ಹೇಳಿದೀನಿ ಸರ್.
Very good. ಮಕ್ಕಳಿಗೆ ಕರೆಕ್ಟಾಗಿ ಟೈಮಿಗೆ ಬರ್ಲಿಕ್ಕೆ ಹೇಳಿರಾ?
ಹಾ, ಹೇಳಿದೀನಿ ಸರ್, ಬರ್ಬೋದು.
Good morning
Good morning ಇಲ್ಲೆಲ್ಲ ಐತ್ರಲ್ಲೇ. Good good morning
good morning
ಹಿಂಗೆ ಹೇಳ್ಬೇಕು. ಈಗ ನಾವು ನಿಮ್ಗೆ ಒಂದೆರಡು ಬುದ್ಧಿ ಮಾತು ಹೇಳ್ತೇನೆ. ನಿನ್ನೆ ನೀವು ಎಲ್ಲಿ ಏನು ಮಾಡಿರಿ ಅನ್ನೋದನ್ನೆಲ್ಲ ನಾ ಕಣ್ಣಾರೆ ನೋಡೀನಿ. ನನ್ನ ಬಾಯಿ ಬಿಡ್ಸಕ್ ಹೋಗ್ಬೇಡ್ರಿ. ಅಂಥವೆಲ್ಲ ಕೆಲಸ ಬಿಟ್ಟು ದೇಶದ ಬಗ್ಗೆ ಏನಾರು ವಿಚಾರ ಮಾಡ್ರಿ.
ಹ್ಞೂ ರೀ ಸರ್.
ಅಥವಾ ನೀವು ಕಲಿತಾ ಇರುವಂಥ ಶಾಲೆಗೆ ಏನೈತಲ್ಲ, ಏನಾದ್ರು ಬಂದು ಸೇವೆ ಮಾಡುವಂಥ ಕೆಲಸಕ್ಕೆ ಟೈಮ್ ಕಳೀರಿ. ನಿನ್ನೆ ಮಾಡಿದಂಥ ಕೆಟ್ಟ ಕೆಲಸ ನೀವು ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ರೀ ಸರ್.
ಇವಾಗ ನೀವು ಚೆನ್ನಾಗಿ ಕಲಿತು ತಂದೆ ತಾಯಿ ಹೆಸರು ಮೇಲೆ ತಂದು ನೀವು ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ರೆ ನಾಳೆ ನಿಮ್ಮ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕೊಡಾಕ್ ಬರ್ತೈತಿ.
ಆಯ್ತು ಸರ್.
ನೀವು ದೇಶದ ಬಗ್ಗೆ ವಿಚಾರ ಮಾಡಿದ್ರೆ ನೀವು ನಾಳೆ ನಿಮ್ಮ ಮಕ್ಕಳ ದೇಶದ ಬಗ್ಗೆ ವಿಚಾರ ಮಾಡ್ತಾವ. ಅದನ್ನ ತಲೆಯಾಗಿಟ್ಕೊಂಡು ವಿದ್ಯಾಭ್ಯಾಸನ ಮುಂದುವರಿಸ್ಬೇಕು.
ಆಯ್ತು
ಶಾಲೆಗೂ ಒಳ್ಳೆ ಹೆಸರು ತರಬೇಕು, ಪಾಲಕರಿಗೂ ಒಳ್ಳೆ ಹೆಸರು ತರಬೇಕು, ತಂದೆ ತಾಯಿಗಳಿಗೂ ಒಳ್ಳೆ ಹೆಸರು ತರಬೇಕಾಗುತ್ತೆ.
ಆಯ್ತು ಸರ್. ಆಯ್ತು ಸರ್.
ನೀವೇನಾದ್ರು ಹೇಳಿದಿದ್ರೆ ಹೇಳಿ.
ನೋಡ್ರಿ ಸರ್ ಏನ್ ಹೇಳ್ತಾರ, ಕತ್ತಿಗಳೊಂದೋದ ಕೇಳ್ಕೊರಿ ಒಂದ್ ಸ್ವಲ್ಪ, ಇವಾಗಾದ್ರೂ ಸುಧಾರಿಸಿ ಮಾಡ್ಕೊಡ್ರಿ.
ಹಾಂ ರೀ ಟೀಚರ್. ಆಯ್ತು ಹಾಂ ರೀ ಟೀಚರ್.
ನಿನ್ ಧ್ವಜ ಎಲ್ಲೈತಿ?
ಮನ್ಯಾಗ ಬಿಟ್ಟು ಬಂದೇನಿ ಸರ್.
ಮನ್ಯಾಗ ಬಿಟ್ಟು ಬಂದೆ.
ಹ್ಞೂ ಸರ್.
ಆಯ್ತು ತಗೋ, ಒಬ್ರಿಲ್ಲ ಒಬ್ರು ಬಿಟ್ಟು ಬರ್ತಾರ ನನ್ಗೆ ಗೊತ್ತಿತ್ತು, ತಗೋ.
ಜೈ ಹಿಂದ್.
ಜೈ ಕರ್ನಾಟಕ ಮಾತೆ.
ವಂದೇ ಮಾತರಂ.
ವಂದೇ ಮಾತರಂ. ವಂದೇ ಮಾತರಂ.
ಚಲ್, ವಂದೇ ಮಾತರಂ.
Hi friends, welcome back to my new channel Bindass Hudugaru.
ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ತೋರಿಸುವಂತ ಎಲ್ಲ ವಿಡಿಯೋಗಳು ಕಾಲ್ಪನಿಕವಾಗಿ ನಿಮ್ಮ ಮನರಂಜನೆಗಾಗಿ ಮಾತ್ರ ಇರುತ್ತವೆ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
Like ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಧನ್ಯವಾದಗಳು. ಎಲ್ಲರಿಗೂ ಶೇರ್ ಮಾಡಿ.